ಪ್ರಸ್ತುತ ಲೋಕಸಭಾ ಚುನಾವಣೆಯನ್ನು ಯಾವ ರೀತಿ ನೀವು ನೋಡ್ತಾ ಇದ್ದೀರಿ?
ಓಟಿನ ಮೂಲಕ ಏನು ಬೇಕು ಅಂತ ಹೇಳಿದರೆ ಇನ್ನೂ ಅದರಲ್ಲಿ ಜ್ಞಾನ ಪಡ್ಕೊಳ್ಳೋದು ವಿಫಲರಾಗಿದೆ ಅಂತ ಹೇಳೋಕ್ಕೆ ತುಂಬ ವಿಷಾದಿಸ್ತೇನೆ ಅದನ್ನು.
ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ಎಷ್ಟು ಸೀಟ್ ಬರ್ಬೋದು?
ಪ್ರಧಾನಮಂತ್ರಿ ನೋಡೋದು ತುಂಬ ಕಷ್ಟವಾಗಿದೆ. ಹಸನ್ಮುಖವೂ ಇಲ್ಲ, ಅವರ ಶಾಂತಿಯೂ ಇಲ್ಲ, ಅವರ ಗುರಿ ಏನಿದ್ರೂ ಚುನಾವಣೆ ಆಗಿಬಿಟ್ಟಿದೆ.
ನಿಮ್ಮ ಪ್ರಕಾರ ನರೇಂದ್ರ ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬರಲ್ಲ?
ಹತ್ತು ವರ್ಷದಿಂದ ಇಲ್ಲಿವರೆಗೂ ಗಂಟೆ ಜಾಗಟೆ ತಾಳ ಮದ್ದಲೆ ಏನು ಮಾಡಿದ್ರೂ ಯಾವುದೂ ಕೆಲಸ ಮಾಡುತ್ತಾ ಇಲ್ಲ. ಇವಾಗ
ನಿಜವಾಗಲೂ ನೀವು ಹೇಳ್ತಾ ಇದ್ರಿ ಈಗ ಗ್ರಹಗತಿಗಳು ಆ ಥರ ಇಲ್ಲ ಅಂತ. ಇಂಡಿ ಮೈತ್ರಿಕೂಟದ ಪರವಾಗಿದೆಯಾ?
ಬಾಲರಾಮನೇ ಗೆದ್ದು ಬಂದರೂ ಕೂಡ ಈಗ ಆಳ್ತಿರೋ ಪಕ್ಷದ, ರಾಷ್ಟ್ರವನ್ನು ಆಳ್ತಕ್ಕಂಥ ಪಕ್ಷದವರು ನಾನ್ನೂರು ಸೀಟ್ ತಗೊಳ್ಳೋದು ಅದು ತುಂಬ ದೂರದ ಮಾತಾಗುತ್ತದೆ.
ಇದೇ ಸರ್ಕಾರದ ಅವಧಿಯಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗೋ ಯೋಗ ಇದೆಯಾ?
ಖಂಡಿತ ಆಗ್ತಾನೆ.
ನೀವೇನು ಕಾಂಗ್ರೆಸ್ ಪಕ್ಷದ ಕೈ ಮೇಲಾಗತ್ತಾ ಅಥವಾ ಬಿ ಜೆ ಪಿ?
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಬರೋದು ಅದು ಶುದ್ಧ ಸುಳ್ಳಿನ ಮಾತದು. ಕ್ರೋಧನಾಮ ಸಂವತ್ಸರ, ಎಷ್ಟು ಕ್ರೋಧ ಇದೆ ಆ ಪಕ್ಷದ ಮೇಲೆ.
ಈ ಚುನಾವಣೆ ವಿಜೇಂದ್ರ ಅವರ ಮುಂದಿನ ರಾಜಕೀಯ ಭವಿಷ್ಯವನ್ನ ನಿರ್ಧಾರ ಮಾಡುತ್ತಾ?
ಹುಲಿ ಹುಟ್ಟೋದು ಹುಲಿಯೇ ಹುಟ್ಟೋದು, ಇಲಿ ಹುಟ್ಟಲ್ಲ. ರಾಜು ಅಷ್ಟೊಂದು ಪ್ರಗತಿ ಕೊಡೋದಿಲ್ಲ.
ಯಾರಿಗೆ ಓಟ್ ಹಾಕಿದ್ರೆ ಅನ್ನೋದು ಕಾಣಿಸುತ್ತೆ. ಸೊ ಮತ್ತೆ ಅದನ್ನ ಮರು ಎಣಿಕೆ ಮಾಡೋದ್ರಲ್ಲಿ ಸಮಯ ವ್ಯರ್ಥ ಅಂತ ಹೇಳೋದು.
ಅದು ನಾನು ನೋಡ್ಕೊಂಬಂದಿದ್ದೀನಿ. ಭಾರತದಲ್ಲಿ ನಿರುದ್ಯೋಗಿಗಳು ಎಷ್ಟು ಜನ ಇದ್ದಾರೆ, ಉದ್ಯೋಗ ಕೊಡಿ ಹಂಗಾರುವೆ.